ಇವತ್ತಿನ ಯಂಗ್ ಜನರೇಷನ್ಸ್ಗೆ ಯಾವಾಗಲೂ ಉತ್ಸಾಹದ ಚಿಲುಮೆಯಾಗಿ ಕಾಣಿಸುವಂಥ ಒಬ್ಬ ಕಲಾವಿದೆ.
ಪಾತ್ರ ಮಾಡ್ತಾ ಇದ್ದರೆ, ಮೇಕಪ್ ಹಾಕ್ತಾ ಇದ್ದರೆ ನಮಗೆ ಲವಲವಿಕೆ ಜಾಸ್ತಿ ಆಗುತ್ತೆ ಮತ್ತು ಎಮೋಷ್ನಲ್ ಜಾಸ್ತಿ ಇರುತ್ತೆ.
ಈ ರಂಗಭೂಮಿಯಲ್ಲಿ ತಮ್ಮ ನಿಲುವನ್ನ ಗಟ್ಟಿಪಡಿಸ್ಕೊಂಡ್ರು, ಹೆಜ್ಜೆ ಗುರುತನ್ನ ಮೂಡಿಸಿದ್ದಾರೆ.
ಎಲ್ಲ ರೀತಿಯಿಂದ ನಾವು ಹ್ಯಾಪಿಯಾಗಿರ್ತೀವಿ. ನಮಗೆ ದುಡ್ಡು ಕಾಸು ಏನು ಬೇಡ, ರಂಗಭೂಮಿ ಬೇಕು. ಈಗ ಯೋಚನೆ ಮಾಡಿ ಕಲಾ ಸೇವೆ ಮಾಡೋರಿದ್ದಾರೆ, ಅವಾಗ ಸೇವೆ ಮಾಡಿ ಪೇಮೆಂಟ್ ಇಸ್ಕೊಳ್ಳೋದು.
ಬಟ್ ಅವಾಗಲೇ ಫಿಕ್ಸ್ ಆಗಿದ್ರ ನನ್ನ ಜಾಗ ರಂಗಭೂಮಿ?
ಹಾಂ, ಫಿಕ್ಸ್. ನಮಗೆ ಕಲೆನೇ ಜೀವ, ಕಲೆನೇ ಉಸಿರು. ಈ ಮನೋರಂಜನೆ ಮನೆಗೆ ಬಂದು ನಮ್ಮ ನಾಟಕಗಳೆಲ್ಲ ನಿಂತೋಯ್ತು. ಆ ರಾಘವೇಂದ್ರ ಸ್ವಾಮಿ ಅನುಗ್ರಹ ಆದರೆ ರಾಜ್ಕುಮಾರ್ ನಮ್ಮ ಮನೆಗೆ ಬರ್ಬೇಕು ನೋಡ್ರಿ. ಕರೆಕ್ಟ್ ಗುರುವಾರ ದಿವಸ ಬೆಳಗ್ಗೆ 10 ಗಂಟೆಗೆ ನಮ್ಮ ಮನೆಗೆ ರಾಜ್ಕುಮಾರ್ ಅವ್ರು ಬಂದರು. ಅಷ್ಟೊಂದು ಕಷ್ಟ ಯಾಕೆ ಪಡ್ತೀಯ ನೀನು, ಈ ತಗಡು ಮನೇಲಿ ಯಾಕಿರ್ತೀಯ ಅಂತಂದು, ನೀನು ಚೆನ್ನಾಗಿದ್ದರೆ ಸಾಕು, ಇವ್ರನ್ನ ಸಾಕ್ತಾ ಇದೆಯಲ್ಲ ಅಂತೇಳಿ ಏನೂ ತಗೊಳ್ಳಿಲ್ಲ. ಸುಧೀರ್ ಅವ್ರು ಸತ್ತ ಮೇಲೆ ನಾನು ತುಂಬ ಫೇಸ್ ಮಾಡಬೇಕಾಯ್ತು. ಒಂದು ದಿವಸನೂ ಸುಧೀರ್ ಅವ್ರ ಜೊತೆಲಿ ನಾನು ಹೀರೋಯಿನ್ ಆಗಿ ಪಾಠ ಮಾಡಿ, ಈ ಕುಂಕುಮ ಹಚ್ಚಿ ಹೋಗ್ತೀನಿ, ನೀನು ನನ್ನಲ್ಲಿ ಕುಂಕುಮ ಇದ್ದರೆ ನಾ ಸತ್ತ ಕಾಲಕ್ಕೂ ನೀ ಕುಂಕುಮ ತೆಗಿಬಾರ್ದು ಅಂತ ಹೇಳಿ ಹೋಗೋರು. ಅಂಬರೀಷ್ ಅಣ್ಣವರೇ ಹೇಳ್ತಿದ್ರು, ಏ ಸುಧೀರ ನೀನೇನು ಚಟ ಇಲ್ಲ, ನೀನು ಹೀರೋ ಕಣ ಜೀವನದಲ್ಲಿ. ಅನ್ನ ಕೊಟ್ಟವ್ರನ್ನ, ಆಶ್ರಯ ಕೊಟ್ಟವ್ರನ್ನ ಯಾವತ್ತೂ ಮರಿಬಾರ್ದು ಅಂತ ಹೇಳಿ ಅಂಬರೀಷ್ ನಿಲಯ ಅಂತ ಮನೆಗೆ ಹೆಸರಿಟ್ಟು ಮನೆ ಕಟ್ಟಿದ್ರು.
ಹೌದು ಹೌದು, ನಿಮ್ಮ ಮನೆ.
ಮಕ್ಕಳು ಏನಾಗ್ತಾರೆ ಅಂತ ಅವ್ರು ನೋಡಲೇ ಇಲ್ಲ. ಮಕ್ಕಳ ಭವಿಷ್ಯನ ಅವ್ರು ಯೋಚನೆನೇ ಮಾಡಿದ್ದಿಲ್ಲ. ಏನೋ ಮುದ್ದು ಮುದ್ದಾಗಿದ್ದಾರೆ ಸಣ್ಣವರು, ಚೆನ್ನಾಗಿದ್ದಾರೆ ಅಷ್ಟೇ.